ಹೌದಲ್ಲ? ಇವತ್ತು ನೋಡಲಿ, ಹೆಣ್ಣು ಹಾಡಕ್ ಬಂದನ, ಹೆಣ್ಣಿನ ಬೆಳಕಾಗಿರ್ಬೇಕ, ಹೆಣ್ಣಿನ ಸರಟ್ಟಾಗಿರ್ಬೇಕ.
ಯಮನ ಗೊತ್ತಾಗೈತಿಲ್ಲ.
ಹೌದಲ್ಲ?
ಹಾ ಹಾ.
ಹೆಣ್ಣಿನ ಜಗತ್ತು ನಡೆದಿರ್ಬೇಕ, ಹೆಣ್ಣಿನ ಮಣಿತನ ನಡೆದಿರ್ಬೇಕ.
ಹೌದ್ರಿಪ್ಪ.
ಹೌದಲ್ಲ? ಹೆಣ್ಣಿನ ಇವು ಭೂಮಿ ತಾಯಿ ಪೂಜೆಗಿರ್ಬೇಕ. ಹೌದಲ್ಲ?
ಹಾ.
ಇವತ್ತು ನೋಡಿ, ಬಾಯಿನ ಕಡಿ ಬೋರ ಹಡಿ.
ಹಾ ಹಾ.
ಹೌದಲ್ಲ? ಮೈನ ಕಟ್ಟ.
ಹಾ.
ಹೌದಲ್ಲ?
ಹೌದ್ರಿಪ್ಪ.
ಏನೋ ಮಾಡೋ ಓಪನಿಂಗ್ ದಾಗ ನನ್ನ ತಾಯಿ ಮುತ್ತೈದೆಯರು ಹೊಂದ್ಯಾರತ್ತ ನಾ ಹೇಳಿದೀನಿ, ನೀ ಏನ ಮಾತಾಡಕತ್ತಿ ಮಾಸ್ತರ?
ನಾವ್ ಇಲ್ಲಕ್ಕೆ ಏನ್ ಹೇಳಿ ಕೇಳ್ರ ಅವಂಗ.
ಹೌದಲ್ಲ? ಹೌದಲ್ಲ?
ಹಾ.
ಹೇಳ್ತಾನ, ಪಾಯ ತೆಗಿಬೇಕಾದ್ರೆ ನಮ್ಮ ಗಂಡಸರು ಬೇಕು.
ಹಾ.
ಹೌದಲ್ಲ?
ಹೌದ್.
ಸುಣ್ಣ ಬಣ್ಣ ಬಡಿಯಾಕ ನಮ್ಮ ಗಂಡಸರು ಬೇಕು.
ಇಲ್ಲಪ್ಪ, ಆಯ್ತು, ಯಾಕೆ ಇಲ್ಲ ಕೊಯ್ ಮೆತ್ತ ನೀವ್ರ?
ಹೌದಲ್ಲ?
ಹಾ ಹಾ.
ಏ ಮಾಸ್ತರ್, ನಾ ಏನ್ ಕೇಳಿನಿ?
ಹಾ.
ಭೂಮಿ ತಾಯಿ ಪೂಜೆ ಹೊಂದಬೇಕಾದ್ರೆ ಹೆಣ್ಣು ಮಕ್ಕಳು ಆಗೈತೆ.
ಹಾ.
ಹೌದಲ್ಲ? ಅವ್ರು ಪೂಜೆ ಮಾಡಿದಾಗ ಒಂದು ಬಳಿ ಪಾಯ ತಗತ್ತೆ.
ಹೌದ್ರಿಪ್ಪ.
ಹೌದಲ್ಲ? ಒಂದು ಒಂದು ಆರ್ತಿಗೆ ಹಿಡ್ಕೊಂಡ್ ಬಂದಾಗ ನಿನ್ನ ಮನಿ ಚಂದ ಆಗೈತಿ.
ಹೌದ್ರಿಪ್ಪ.
ಅಂತಕ್ಕದ ವಿಷಯಕ್ಕೈತಿ ನಾವು ಮಾತಾಡಿದ್ದು.
ಅಲ್ಲ, ಒಂದರ ಮಾತಿ ವರದಿ ಕೂಡ ಹೇಳ್ರಿ ಅವ್ರಿಗೆ.
ಹೌದಲ್ಲ? ನೀ ಹೇಳಾಕತ್ತಿ ನಮ್ಮ ಗಂಡಸರು ಮಾಡ್ಯಾರು.
ಹೌದ್ರಿಪ್ಪ. ಹಾ.
ಗಂಡಸರು ಪಾಯ ತೆಗಿದಿಲ್ಲ ಅಂದ್ರ, ಇವತ್ತು ಗುಡಿ ಕಟ್ಟೋದಿಲ್ಲ ಅಂದ್ರ, ಸುಣ್ಣ ಬಣ್ಣ ಹಚ್ಚೋದಿಲ್ಲ ಅಂದ್ರ, ಇವತ್ತು ನಮ್ಮ ಗಂಡಸರು ಅಂದ್ರ ಆಗೋದಿಲ್ಲ ಅಂದ್ರೆ ನಿಮ್ಮದೇನೆತ್ತು ಕೋಣ ಅಂತ ಕೇಳ್ತಾನ ಮಾಸ್ತರ.
ಹಾ. ಹೌದ್ರಿಪ್ಪ. ಹಾ ಹಾ. ಏನಿತ್ತು ನಿಮ್ಮದೇನಿತ್ತು?
ಹೌದಲ್ಲ?
ಹಾ.
ಭೂಮಿ ತಾಯಿ ಪೂಜೆ ಆಗ್ಬೇಕಾದ್ರೆ ಹೊಂದ್ ಬೇಕಾದ್ರೆ ಮುತ್ತೈದರು ಕೂಡಬೇಕಾದ್ರೆ ಹೆಣ್ಣು ಮಕ್ಕಳದಾರು. ಹೆಣ್ಣು ಮಕ್ಕಳು ಬಿಟ್ಟು ನೀ ಯಾವ್ದು ಮಾಡಿದಿ ಅದನ್ನ ಹೇಳತ್ತಾ ಇದೀನಿ ಮಾಸ್ತರ್ ನನಗ.
ಯಾಕೋ ಭೀಮ?
ಏಮಂತ ಶ್ಯಾಮ ಇಲ್ಲ.
ಹೌದಲ್ಲ?
ಹಾ ಹಾ.
ನೀ ಅಲ್ಲಿ ಹೆಣ್ಣು ಮಕ್ಕಳು ಅಂತಕ್ಕದ್ದು ಬರಬಾರ್ದ.
ಹಾ.
ಹೌದಲ್ಲ? ಅಲ್ಲಿ ಗಂಡು ಮಕ್ಕಳು ಅಷ್ಟೇ ಇರ್ಬೇಕ.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಪ್ರತಿಯೊಂದು ಹೆಣ್ಣು ಮಕ್ಕಳು ಹೊಂದ್ಯಾರು.
ಹಾ.
ನಿಮ್ಮದು ಏನೈತೆ ಅಲ್ಲಿ?
ಆಧಾರ.
ಅಲ್ಲಿ ಯಾಕೆ ಕುರ್ಸಲ ಮಾಡತ್ತೀನಿ?
ನಿನ್ನೆ ಇತ್ತಲ್ಲ ಕೊಯ್ನೆ.
ಹೌದಲ್ಲ?
ಹೌದ್ರಿಪ್ಪ.
ಬೆಟ್ಟ ಮಾಡ.
ಹಾ.
ಸ್ವತಂತ್ರದಿಂದ ಅಂತಕ್ಕಂಥ ಹೋರಾಟ ಐತಿ. ನೀ ಹೋರಾಟದಾಗ ನಿಂದ ಏನು ಗೆಲುವು ಐತಿ, ಎಲ್ಲಿ ಮಾಡಿದಿ, ಎಲ್ಲಿ ನಿನ್ನ ಸಂಸಾರದಾಗ ಎಲ್ಲಿ ಸಾಕ್ಷಿದಿ, ಅಲ್ಲಿ ನಿನ್ನ ಗೆಲುವನ್ನು ತೋರಿಸ್ಕೊಂಡು ನನಗ.
ಹಾ ಹಾ. ವಾಟರ್ ಟಚ್ ಇಲ್ದ.
ಹೌದಲ್ಲ?
ಟಚ್ ಇಲ್ದ ಬರ್ಬೇಕು.
ಅಂತಕ್ಕಂಥ ಕೋಣ ಬರಬಾರ್ದ.
ಹಾ.
ಹೌದಲ್ಲ?
ಓಕೆ.
ಫಸ್ಟ್ ನಾ ಸೂತ್ರ ಮಾಡೀನಿ, ಏನಂದಿನಪ್ಪ ಅಂದ್ರ, ಹೌದಲ್ಲ?
ಹಾ, ತನಿಖೆ ತನಿಖೆ. ಹೌದ್ರಿಪ್ಪ.
ಫಸ್ಟ್ ಸೂತ್ರ ಮಾಡಿದಾಗ ನೋಡಲಿ, ಪಾರ್ವತಿ ಮೈಯನ್ನ ಮಣ್ಣದಾಗ ಸೂತ್ರ ಗೊಂಬೆನ ತಯಾರು ಮಾಡಿ.
ನಿಮಗೆ ಯಾರು ಮಾಡ್ರು?
ಹೌದಲ್ಲ? ಜೀವತಾರ ತುಂಬಿ.
ಮಾಡಿದೆ. ಹಾ.
ಹೌದಲ್ಲ?
ಹೌದ್ರಿಪ್ಪ.
ನಾ ಸ್ಥಾನಕ್ಕೆ ಹೋಗ್ಬೇಕಾದ್ರೆ ಬಾಗಲ್ದಾಗ ಕೌಲ ಕೂಡಿಸಿ ನನ್ನ ಮಗನ ಅಂತ ನನ್ನ ಮಗನ ಕೌಲ ಕೂಡಿಸಿ ನಾ ಸ್ಥಾನಕ್ಕೆ ಹೋಗೀನಿ.
ಹೌದ್ರಿಪ್ಪ.
ಹೌದಲ್ಲ? ಅಲ್ಲಿ ನಿಮ್ಮವ್ರು ಯಾರು ಗಂಡಸರಲ್ಲ.
ಇಲ್ರಿ, ಇವನ್ ಯಮನಾಪುರ ಕುಡಿಸಿ ಹೋಗಿದ್ದತ್ರ ಅವು.
ಹೌದಲ್ಲ? ಹೌದಲ್ಲ?
ಸೀರೆ ಕುಡಿಯಾಕ.
ಅಲ್ಲಿ ನಿಮ್ಮವ್ರು ಯಾರು ಬಂದು ಮಾತಾಡ್ಸಿಲ್ಲ.
ಹೌದ್ರಿಪ್ಪ.
ಹೌದಲ್ಲ?
ಹೌದು.
ನನ್ನ ಮಗ ಅಂತಕ್ಕ ನಿಮಗೂ ಗೊತ್ತಿಲ್ಲ.
ಹಾ ಹಾ.
ಹೌದಲ್ಲ? ನನ್ನ ತಾಯಿ ನನ್ನ ಮಗ ಇಬ್ರ.
ಹೌದ್ರಿಪ್ಪ.
ಹೌದಲ್ಲ?
ಅಲ್ಲೇ ತೆಳಗ ಚುನಾಪ್ ಡಾಬಾಕನ.
ಹೌದಲ್ಲ? ಅಂತ ಮಗನ ಇವತ್ತು ನಾ ಪಡ್ದೇನೆ.
ಹೌದ್ರಿಪ್ಪ.
ಹೌದಲ್ಲ? ಈ ಜಗತ್ತಿನಾಗ ನಾನು ಕೋನ ಉಳ್ದೈತೆ.
ಹಾ ಹಾ.
ಹೌದಲ್ಲ?
ಹೌದ್.
ಹಂಗ ನಿಮ್ಮವ್ರು ಯಾರು ಮಾಡ್ಯಾರೋ ಅಲ್ಲಿ ಯಾಕೆ ಬಂದ್ರಿ ನೀವು?
ನಿನ್ನೆ ನೋಡುವ ದೊಳೆ ಮನೆ ಕೂನ.
ಹೌದಲ್ಲ?
ಹೌದ್.
ನಾ ಹುಡ್ಸೇನಿ ಅಂದಾಗ ನನಗೆ ಅರ್ಥ ಗೊತ್ತಲ್ಲ.
ಹೌದ್ರಿಪ್ಪ.
ಅಲ್ಲಿ ನಿಮ್ಮವ್ರು ಏನು ಕೊಳಿ ಮತ್ತ?
ಹಾ.
ಹೌದಲ್ಲ?
ಹೌದ್ ಹೌದ್.
ಏ ನಾ ತಯಾರು ಮಾಡ್ಕೊತ ಬಂದು ನೀವು ಮಾತಾಡ್ಸಿರಿ.
ಇದೇ ಒಂದ್ ಸ್ಟೋರಿ ಹೇಳಿದ್ರೆ ನನಗವ, ನನಗೆ ತಿನ್ನಾಕ ಕೊಡೋ ಐತ್, ನಾ ಕರ್ಕೊಂಡ್ ಬರಾಕ ಹೋದ ಈಗ ಅವ.
ಯಾ ಸೂರಿ?
ಹೌದಲ್ಲ ಮಾಸ್ತರ? ನೀ ನೋಡಿಲ್ಲ, ನಿನ್ನ ಇಶಕ್ಕ ಬಂದಾರ ನೋಡಿಲ್ಲ.
ಹಾ ಹಾ.
ಗಂಡ ಹಾಡೋರು ಒಟ್ಟ ಬಿಡಂಗಿಲ್ಲ.
ಹೌದ್.
ಅಲ್ಲಿ ನಮ್ಮ ಪಾರ್ವತಿ ಅಂದ್ರೆ ತಯಾರಾಗೈತಿ. ಪಾರ್ವತಿ ಮಾತಾಡ್ಸ್ಯಾರ, ಪಾರ್ವತಿ ಒಬ್ಬಾಕಿದಾಳ.
ಎಲ್ಲ ತೊಂಬ ಪುರಾಣದ.
ಹೌದಲ್ಲ?
ಹೌದ್.
ನಮ್ಮ ಅವ್ವನ ಹೊಟ್ಟೆ ಹುಟ್ಟಿದ ಮಕ್ಕಳು ನೀವು.
ಹಾ ಹಾ.
ಹೌದಲ್ಲ?
ಹೌದು.
ಅಲ್ಲಿ ನಿಮ್ಮದು ಏನೋ ಕಡಿಮೆ ಇಲ್ಲ ನನಗ.
ನಿಮ್ದೇ ನಿಲ್ಲ ಕೊಳಮೆ ನನಗ.
ಹೌದಲ್ಲ?
ಹೌದ್ರಿಪ್ಪ.
ಅದನ್ನ ಬಿಟ್ಟು ನಾವು ಒಬ್ಬ ನಮ್ಮ ಪರಮಾತ್ಮ ಬಂದಿದ್ದ ಒಬ್ಬ ಮಾತಾಡ್ಸ್ಯಾನ.
ಹಾ ಹಾ.
ಅವನಂದ್ರೆ ಹೆಂಗ್ ಜಗತ್ತೇ ನಡೆದೈತೆ. ಒಂದು ಏನು ನಿಮ್ಮ ತಾಯಿಗೆ ಏನೋ ಕೋನಲ್ಲ ಕೋಣ ಅಲ್ಲಿ ಮತ್ತೆ ಗಣಪಂಗಂದ.
ಹೌದ್ರಿಪ್ಪ.
ಗಂಡ ಮಗಂದ ಕೋಣ ಮತ್ತೆ ನಾ ಕೊಡ್ತಾನ.
ಹಾ ಹಾ.
ಹೌದಲ್ಲ? ಇವತ್ತು ನೋಡಿಲ್ಲಿ, ಇವತ್ತು ಜಗತ್ತಿನಾಗ ನಮ್ಮ ತಾಯಿ ಕೋಣ ಉಳ್ದೈತೆ.
ಹಾ.
ಉಡಿಸಂತ ಮಗ ಒಬ್ಬ.
ನೇಮ್ ಏನ್ ಹೋಗೈತೆ?
ಹೌದಲ್ಲ?
ಹೌದು.
ನಿಮ್ಮವ್ರದ್ದು ಏನೋ ಕೋಣ ಉಳ್ದಲ್ಲ.
ಒಂದ್ ಏನಾರ ನಾಯಿ ಪಿಳ್ಳಿ ಅದು ಹೂಲೈತೆ ಅಂತ ಕೇಳ್ರಿ ಅವ್ರದ್ದು.
ಅಂತದ್ ಬಿಟ್ಟು ನೀ ಏನಾರ ನನಗೆ ತೋರ್ಸಂಗ ಇದ್ದಾರ ಮುಂದಿನ ಸೈನಿಗೆ ಮಾತಾಡಿ ತೋರ್ ಮಾಸ್ತಾರ.
ಹಾ, ತೋಡಿ ತೋಡ್ ಕೊಟ್ಟು ಮಾತಾಡ.
ಬಿಡಂಗಿಲ್ಲ. ಮಕ್ಕರಿ ಆನಂದ ನಾ ಬಿಟ್ಟೇ ಇಲ್ಲ.
ಹೌದ್ರಿಪ್ಪ.
ಹೌದಲ್ಲ?
ಹಾ.
ಅದಕ್ಕೆ ಮಾಸ್ತರ್ ಹಿಂಗದಾವು.
ಹಾ.
ಹೌದಲ್ಲ? ಇಲ್ಲಿ ನೋಡಿಲಿ, ನಾಲ್ಕು ಮಂದಿ ತಾಯಿದಿರ್ದಾರ ಜಗತ್ತಿನ್ಯಾಗ.
ಅದ ಹೌದ್ರಿಪ್ಪ.
ಹೌದಲ್ಲ? ಹಂಗ ನಿಮ್ಮವ್ರು ಯಾರು ನಾಲ್ಕು ಮಂದಿ ತಾಯಿ ತಂದಾರ?
ಹೌದು.
ನಾಲ್ಕು ಮಂದಿ ಬಟ್ ಅಲ್ಲ, ಐದು ಮಂದಿ ತೋರ್ಸ್ಕೊಡ್ಬೇಕವ. ನಾವ್ ನಾಲ್ಕು ಮಂದಿ ತೋರ್ಸ್ಕೊಡ್ ಐದು ಮಂದಿ ಬರ್ಬೇಕ, ಎಷ್ಟು ಆಗ್ಬೇಕ?
ಹೌದಲ್ಲ?
ತನಿಖೆ ಮೇಲೆ ತನಿಖೆ ಆಗ್ಬೇಕದು.
ಇವತ್ತು ಜಗತ್ತಿನ್ಯಾಗ ನಡೆದದ್ದು ಹೆಣ್ಣು ಮಕ್ಕಳು ನಾಲ್ಕು ಮಂದಿ ತಾಯಿಂದಿರ್ದಾರು.
ಹೌದ್ರಿಪ್ಪ.
ನಾಲ್ಕು ಮಂದಿ ತಾಯಿಂದ್ರ ಜಗತ್ತೆಲ್ಲ ನಡೆದೈತಿ.
ಹಾ ಹಾ.
ಹೌದಲ್ಲ?
ಹೌದು.
ಇವತ್ತು ಜಗತ್ತಿನಾಗ ಅಲ್ಲಲ್ಲ ಕಲ್ಲಲಾಗಿ ನೀವು ಎಷ್ಟೊಂದ್ ಜನ ಹೊಕ್ಕಿದ್ರಿ.
ಹೌದು.
ಇವತ್ತು ನಮ್ಮ ತಾಯಂದ್ರ ಎತ್ತಿ ಹಿಡಿದಾರ.
ಹಾ.
ಹೌದಲ್ಲ?
ಹೌದ್ರಿಪ್ಪ.
ಅದಕ್ಕೆ ಮುಂದಿನ ಸಂಜೆಗೆ ಹೇಳ್ತಾರ ಮಾಸ್ತರ.
ಹೌದ್.
ನೀ ಹೆಂಗ ಒಂದೊಂದು ಒಂದೊಂದು ಪ್ರಶ್ನೆ ಹೆಂಗ ಬಿಡಿಸ್ಕೊತ ಬರ್ತಲ್ಲ.
ಮಾಸ್ತರ. ಏ ಮಾಸ್ತರ, ನೀವು ನಾಲ್ಕು ಮಂದಿ ತಾಯಿದಾರ, ಅವ್ರು ಐದು ಮಂದಿ ತಂದಿದಾರ.
ಹೌದು.
ಹೆಂಗ್ ಬರುತ್ತನ?
ಹಾ.
ಸುರೇಶಿ, ಭೀಮ, ಶಿವಪ್ಪ, ದುಂಡಪ್ಪ.
ಹೌದಲ್ಲ?
ಇನ್ನಾಜಾರ ಸುನಾಪ.
ಇವನ್ನೆಲ್ಲರೂ ಮನಸಾಕ ನಮ್ಮ ಅಯ್ಯೋ ಒಬ್ಬ
ಬಾರವ.
ಇಲ್ಲಿ ತೆಗೆದು ಬಿಟ್ಟಿರ್ತಾಳೆ.
ಹೌದೌದು.
ಅದಕ್ಕ ತಮ್ಮ ಬಾಳ ಐತಿ ಮಾತಾಡ್ದ.
ಹೌದ್ರಿಪ್ಪ.
ಹೌದಲ್ಲ?
ಹೌದ್.
ನೀ ಹೆಣ್ಣಿನ ಬಗ್ಗೆ ಹೆಂಗ ಬರ್ತಲ್ಲ ಅವತ್ತು ನಾ ಇವತ್ತು ರೆಡಿ ಅದೇನು ಕೊಟ್ಟು ಹೋಗಕ. ನೀ ಯಾವ್ದಾರ ಪುರಾಣ ತಂದು ಯಾವ್ದಾರ ತೋರಿಸಿ ಬೆಳಗ ಮಾಡಿ. ಹೌದಲ್ಲ?
ಅವ್ರ ಅದಕ್ಕ ಅನ್ನಕತ್ತೀರಿ, ಇದೇ ಒಂದ್ ಮಾತು ಅಂದಾರ್ರಿ ಅವ್ರು.
ಆದ ಏನಂದರು?
ಆ ಅಪ್ಪ ಅವ ಸೆರೆ ಕುಡ್ದದ್ ಗೊತ್ತೈತಿ, ಜಗತ್ನ್ಯಾಗ ಗೊತ್ತಾಗೈತಿ.
ಹಾ.
ನಿಮ್ಮ ಅವ್ವಗಳು ಯಾರ ಕುಡ್ದದ್ ಗೊತ್ತಿದ್ರ ಹೇಳ ಅನ್ನತ್ತಾರ ಅವ್ರು.
ಅವರಪ್ಪ.
ನಮ್ಮ ನಿನ್ನ ಬೆಳಗ್ ಬೆಳಗ್ ಕೊಡಿದ್ರೆ ನಿನ್ನ ಚಡ್ಡಿ ಕಬ್ಬು.
ನೋಡ್ರಿ ಮಾಸ್ತರ, ನೀವು ಕುಡ್ದ ಚಟಕ, ನಾವು ಕುಡ್ದ ಹಟಕ.
ಹೌದಲ್ಲ?
ಈಗ ಸದ್ಯ ನೋಡ್ರ ಗೊತ್ತಾಕೈತಿ ಇಲ್ಲಿ ನಮ್ ಚೌಡೇಶ್ವರ ಗುಡ್ಡಕ್ಕ.
ಹಾ, ಗುಡ್ಡಕ್ಕ.
ಹಠಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಹಠ ಇವತ್ತು ಸಾಗಿಸ್ಬೇಕಾಗೈತೆ.
ಹಾ.
ಹಾ ಹಾ.
ಹೌದಲ್ಲ? ಇವತ್ತು ಮಣಿತನ ನಡೆಸ್ಬೇಕಾಗೈತೆ.
ಹೌದ್ರಿಪ್ಪ.
ಹೌದಲ್ಲ?
ಹೌದ್.
ಇವತ್ತು ಮಣಿತನ ಹೆಂಗ್ ನಡೆಸ್ಬೇಕಾಯ್ತಾರ ಮಾಸ್ತರ್? ಈಗಿನ ಜನರದಾಗ ಹೇಳ್ತಾನೆ ಕೇಳಲ್ಲ.
ಹೆಂಗ ನಡೆಸ್ಬೇಕಾಗಿತ್ರಿ?
ಇವತ್ತು ಗಂಡ ಕುಡ್ಕ ಇರ್ತಾನ.
ಹಾ.
ಹೌದಲ್ಲ?
ಹೌದ್.
ಮಾಡ್ಕೊಂಡಂತ ಹೆಂಡತಿ ಏನ್ ಮಾಡ್ತಾರಪ್ಪ ಅಂತ ಹೇಳಿದ್ರೆ, ಇಲ್ಲ ಸಂಸಾರ ಬಿಟ್ಟ, ಅಣ್ಣತಮ್ಮರ ಬಿಟ್ಟ.
ಹೌದ್.
ಹೌದಲ್ಲ?
ಹೌದ್.
ಗಂಡನ ಜಪಾನ ಮಾಡ್ಕೊಂಡು ಮಣಿತನ ನಡೆಸ್ಬೇಕಾಗಿರ್ತೈತೆ.
ಕುಡಕ ಗಂಡನ ಜೋಪಾನ ಮಾಡ್ಕೊಂಡು ಮನಿತನ ನಡೆಸ್ಬೇಕಾಗಿರ್ತೈತಿ ಭೀಮನಂತವನ.
ಹೌದಲ್ಲ? ಅಂತ ಮಣಿತನ ನಡೆಸೋ ಟೈಮ್ದಾಗ ದೇವರೇ ನನಗೆ ಯಾರು ಕೊಟ್ಟಾರಪ್ಪ ಅಂತ ಕೇಳಿದ್ರ, ಈಗ ನೀ ಏನು ಮಾತಾಡಿದಿಲ್ಲ.
ಯಾರು ಕೊಟ್ಟಾರ್ರಿಪ್ಪ? ಹಾ ಹಾ.
ಹೌದಲ್ಲ?
ಹೌದ್.
ಹಠಕ್ಕಾಗಿ ಚಟವನ್ನು ಸಾಗಿಸ್ಕೊಂಡುದು.
ಹಾ. ಹೌದಪ್ಪ.
ಹೌದಲ್ಲ?
ಹೌದ್ರಿ.
ಹಠಕ್ಕಾಗಿ ಚಟ ಸಾಗಿಸ್ಕೊಂಡು ಮಾಸ್ತರ್, ನೀ ಏನ್ ಮಾಡಿದಿ ಹೇಳ ನನಗ.
ಹಾ ಚಾಣ ನೋಡ್ಸೋಟ್ ಮ್ಯಾಲ ನೋಡು ಬಾ.
ಹೌದಲ್ಲ?
ಹೌದ್ರಿಪ್ಪ.
ನೀ ಎಲ್ಲೋ ಕುಡಿದು ಬಿದ್ರು ನಾ ಕತ್ತಾನ ಜಾಪಾನ ಮಾಡೇನೆ.
ಹಾ ಹಾ.
ಹೌದಲ್ಲ? ನೀ ಯಾವ ಮೂಲೆಯಾಗಿದ್ರು ನಿನ್ನ ಇದು ಮಾಡೇನೆ.
ಹೌದು.
ಹೌದಲ್ಲ?
ಹೌದ್.
ನೀ ಕುಂಟಿದ್ರು ಜಪಾನ್ ಮಾಡೇನೆ, ಕಿವಿಡಿದ್ರು ಜಪಾನ್ ಮಾಡೇನೆ, ಕಿವಿ ಇಲ್ದ್ರು ಜಪಾನ್ ಮಾಡೇನೆ.
ಹೌದು.
ಇವತ್ತು ನೀ ಕುಂಟದಿದ್ದೆ ಅಂದ್ರೆ ನಿನಗೆ ಊಟಕ್ಕೆ ಹಾಕಿ ಕೊಟ್ಟಾನೆ.
ನಿನ್ನ ಆಸೆ ನಾನೇ ಈಡೇರಿಸೀನಿ.
ಹೌದಲ್ಲ?
ಹೌದ್ರಿಪ್ಪ.
ಇಂಥ ಹೆಣ್ಣು ಮಕ್ಕಳು ಬಾಳ ಐತಿ ಸೃಷ್ಟಿ ಹೇಳ್ದ. ಮುಂದಿನ ಸಂದಿಗೆ ಹೆಂಗ ಮಾತಾಡ್ತಿ, ಹೆಂಗ ಬರ್ತಿ ಮಾಸ್ತರ?
ಹೌದು.
ಹಂಗ ನಾ ಗಾಡಿ ಹಿಡಾಕ ರೆಡಿ ಇದೀನಿ ಮತ್ತೆ ಇವತ್ತಿನ.
ಹೆಂಗ ಬರ್ತಾರ ಹಂಗ ಕುಸ್ತಿ ಹಿಡ್ಯಾಕ ನಾವ್ ರೆಡಿ.
ಹಾ.
ಹೌದು.
ಹೌದಲ್ಲ?
ಹೌದ್ರಿಪ್ಪ.
ನಾ ಬಾಳ ಐತಿ ಮಾಸ್ತರ. ನೀ ಏನು ಮಾತಾಡ್ತಿ ಮಾತಾಡ, ಒಟ್ಟಕ್ಕ ಹೆಣ್ಣಿನ ಬೆಟ್ಟ ಗಂಡಿನ ಅಟ್ಟ ಹೊಡ್ಸ.
ಹೌದು.
ಹೌದಲ್ಲ?
ಹೌದ್ರಿಪ್ಪ.
ನಾ ಏನು ಮಾತಾಡ್ತೀನಿ, ಹೆಣ್ಣಿನ ಅಟ್ಟ ಹೊಡ್ತೀನಿ, ಗಂಡಿನಲ್ಲಿ ಏನು ಕೂಡ ತಗೊಳಂಗಿಲ್ಲ.
ಹಾ ಹಾ.
ಮಾಸ್ತರ, ನಿಮ್ಮ ಹೆಣ್ಣಿಂದ ನಮ್ಮ ಗಂಡ ಕುಡ್ದಕ್ಕದಾರ, ನೀವು ನಮ್ ಅವ್ರ ಗಂಡಿಂದ ಹೆಣ್ಣು ಹುಟ್ಟು ತೋರಿಸ್ತಲ್ಲ.
ಅವ್ರ ಶನಿಯಾರದಾರ, ಬಾಳದಾರ ಶನಿಯಾರ.
ಕೊಡ್ಬೇಕಲ್ಲ ಮತ್ತ.
ತೋರ್ಸ್ತಾರ. ಯಾಕೆ ತೋರ್ಸ್ತಾರ ಅಂದ್ರ ಅವ್ರಲ್ಲಿ ಆಗಿಲ್ಲ ಕೆಲಸ ಅದ.
ಹಾ.
ಮಾಸ್ತರ್, ಅದು ಮುಂದಿನ ಸಂಧಿ ಐತಿ ನಾ ಹೇಳ್ದ. ಅಂದ್ರ ನಮ್ಮ ಪಾರ್ವತಿ ಯಾಕೆ, ಹೌದಲ್ಲ? ನಮ್ಮ ಪಾರ್ವತಿ ಹೆಂಗ ಹುಡ್ಸ್ಯಾಳು, ಹಾಕಿದ್ರೆ ಹೆಂಗ ಸೃಷ್ಟಿ ಆಗೈತಿ?
ಹಾ ಹಾ,
ಆಕಿ ಇವತ್ತು ಜಗತ್ತಿನ, ಹೌದಲ್ಲ?
ಆಗ್ಬಾರ್ದ್ರಿ.
ಇವತ್ತು ಜಗತ್ತಿನಾಗ ಏನು ಉಳಿದೈತಿ? ಆ ಕೋಣ ಉಳಿತಾಕರ ಅವು ಕೋಣ ಬೇಕ.
ಹೌದು ಹೌದು. ಹೌದ್ರಿಪ್ಪ.
ಇವತ್ತು ನನಗೂ ಬೇಕ.
ಹೌದ್.
ಹೌದಲ್ಲ? ಇವತ್ತು ಜನರ ಕೊತ್ತರಿಗೂ ಗೊತ್ತಾಗಿರ್ಬೇಕ.
ಹಾ ಹಾ.
ಅಂತ ಇವತ್ತು ಮಾತಾಡ್ಬೇಕಾಗಿತ್ತು ಮಾಸ್ತರ.
ಹೌದ್ರಿಪ್ಪ, ಹೆಣ್ಣಿನಿಂದ ಹೆಣ್ಣು ಹುಟ್ಟಬೇಕಾಗೈತಿ, ಗಂಡಿನಿಂದ ಗಂಡು ಹುಟ್ಟಬೇಕಾಗೈತಿ.
ಹೌದಲ್ಲ?
ಇಲ್ಲಿ ಕುಡ್ಸಾಲಾಗೋ ಯಾವಾರ ಬ್ಯಾಡಾಗೈತಿ.
ಬೇಡ ಐತಿ.
ಹೌದ್ರಿಪ್ಪ.
ಅದಕ್ಕ ನೀ ಗಣಪತಿ ಯಾವಾಗ ತೆಗಿತಿ ಅನ್ನೋ ಗಣಪತಿ ನೋಡಲ್ಲಿ.
ಹಾ. ಹೌದ್.
ಇವತ್ತು ಗಣಪತಿಗೆ ನನ್ನ ತಾಯಿದ ಕೋಣ ಇಲ್ಲ ಅನ್ನೋ ತೆಗೆದು ಹೋಗುಲ್ಲ.
ಹೌದ್.
ಮುಂದಿನ ಸಂಧಿಗೆ ನಿನ್ನ ತಾಯಿದ ಯಾವ್ದು ಕೋಣಿಲ್ಲ, ಈ ಜಗತ್ತಿನಾಗ ಪೂಜೆ ಆಗಿಲ್ಲ. ಆಕಿದ ಪೂಜೆ ಆಕಿದ ಏನೋ ಒಂದಿಲ್ಲ.
ಹಾ ಹಾ.
ಆಕಿದ ಇವತ್ತು ನಿನ್ನ ತಾಯಿದ ಏನೂ ಇಲ್ಲ ಅಂತ ನೀ ಮುಂದಿನ ಸಂಧಿಗೆ ಬಿಟ್ಟು ಮಾತಾಡಿದಿ.
ಮುಂದಿನ ಸೈನಿನ ಅಲ್ರಿ, ಫಸ್ಟ್ನೇ ಸೈನಿನ ಮಹಾದೇವನ ಮುಖದಿಂದ ಹುಟ್ಟಿಸಿದ ವಿನಾಯಕನ ಅವ್ ಎಲ್ಲಿ ಹುಟ್ಟ್ಯಾನ ಅನ್ನೋದು ಹೇಳಂದ ಅವ್ರಿಗೆ.
ಅದನ್ನ ಹೇಳ್ತಾನ ಮಾಸ್ತರ್, ಹೇಳ್ತೀನಿ.
ಹಾ ಹಾ.
ಹೌದಲ್ಲ?
ಹೌದ್ರಿಪ್ಪ.
ಯಾಕಂದ್ರೆ ಹೆಣ್ಣಿನವರು ಹೆಣ್ಣ ಹುಡ್ಸ್ಬೇಕಾಗಿತ್ತು, ತಾವು ಮಾತಾಡ್ಯಾನ.
ಹೌದು.
ನಾ ಗಂಡ ಹುಡ್ಸೇನೆ.
ಹೌದ್.
ಅಲ್ಲಿ ನನ್ನ ತಾಯಿದ ಇವತ್ತು ಜಗತ್ತಿನಾಗ ಬಿಟ್ಟ.
ಹೌದ್.
ಹೌದಲ್ಲ? ನಿಮ್ಮ ಗಂಡ ಮಗ ಅಂತಕ್ಕಂಥ ನಿಮ್ಮವನು ಮಾಡ್ಕೊಂಡ.
ಹೌದ್ರಿಪ್ಪ.
ಅಲ್ಲಿ ನಮ್ಮ ತಾಯಿದೇನು ಕೋಣ ಉಳಿದಿಲ್ಲ ಅನ್ನೋದು ಬಿಟ್ಟು ಮಾತಾಡಿ ನಾ ಪುರಾಣ ತೋರಿಸಿದಂದ್ರ ಇವತ್ತು ನೀನೇ ಎಸ.
ಹಾ ಹಾ. ನೀನ ಹೆಚ್ಚ ತುಳ್ಸಿಗೋ.
ಹೌದಲ್ಲ?
ಹೌದ್ರಿಪ್ಪ.
ಇವತ್ತು ನನ್ನ ತಾಯಿದ ಜಗತ್ತಿನಾಗ ಕೋಣ ಉಳಿದತ್ತು ನಿಮ್ ಗಂಡ ಮಗ್ಗ.
ಹೌದ್.
ಇವತ್ತು ತಾಯಿದ ಕೋಣ ಎದುರು ಗಂಡ ಮಗ ಉಳಿದತ್ತಂದ್ರ ಇವತ್ತು ನಾನೇ ಹೆಚ್ಚ.
ಅದ. ಹೌದ್ರಿಪ್ಪ.
ಯಾಕಂದ್ರ ನಾ ಮಾಡಿದಕ್ಕೆ.
ಹೌದು.
ಹೌದು, ತ್ರಾಸ ತಗೊಂಡಕ್ಕೆ ನಾ.
ಹಾ ಹಾ.
ನನ್ನಿಂದ್ರ ಉಳಿದದ್ದು ಕೋಣ.
ಹೌದ್ರಿಪ್ಪ.
ಅದಕ್ಕೆ ಮುಂದಿನ ಸಂದಿಗೆ ಹೆಂಗ ಮಾತಾಡ್ತಿ, ಹೆಂಗ ಹೇಳ್ತಿ, ಹಂಗ ಕಾದು ನೋಡಿ ನೋಂದ್ ಎರಡು ನೋಡಿ ಅಂದ ಮತ್ತ ಮಾತಾಡಿ ನೋಡೋಣ, ಗಾಡಿ ಕಾದು ಹೊಡಿನು.
ಡಬ್ಬಿ ಬಡದು ಗುಬ್ಬಿ ಹಬ್ಸಾರ ಚಾನ್ಸ್ ಕೊಟ್ಟು ಬಿಡ್ಲು.
ಹೌದಲ್ಲ?
ಹೌದ್ರಿ.